ಬರಿ ಬರಿ ಮಾಳಗಿದ್ದ ಮಾಳಗೆ ಹೊರಟಿದ್ದೇವೆ ನಾವು. frog walk ನಮ್ಮ ಟೀಮ್ ತಂಡ ಹೊರಟಿದೆ ಈಗ. ಇದು ಕಪ್ಪೆಗೋಸ್ಕರ ನಾವು ಹೊರಟದ್ದು
ಬಲೆ ಬಲೆ ಪೋಯ್.
ಕಪ್ಪೆದ ಫೀಚರ್ ಬೇತೇನೆ ಅವರು.
ಈಗ. ದಿನೇಶ್ ಕಿನಿ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಎಲ್ಲ ಸಜ್ಜಾಗಿದೆ.
ಮಂಚಿಜನ.
ಮಂಚಿ ಅವರು ಮಣಿಪಾಲದಲ್ಲಿ.
ಹಾಯ್ ಹಾಯ್, ನಾವೀಗ ಫ್ರಾಗ್ ವಾಚ್, ಫ್ರಾಗ್ ನೈಟ್ ವಾಚ್ಗೆ ಕಾರ್ಕಳ ಹೋಗ್ತಾ ಇದ್ದೀವಿ.
ನನ್ನ ರಡ್ಡು ಬಾಡಿ ಉಂಡತ್ತಯ್ಯ.
ಹಾಯ್.
ನನ್ನ ಅಲ್ಲ ಅಲ್ಪ ಅಲ್ಲಿ ಅಜಿತ್ ಇದ್ದಾನೆ, ಅದು ಹಿರಿಯಡ್ಕದಲ್ಲಿ.
ರಡ್ಡು ಬಾಡಿ ಕೊಟ್ರೆ ರಡ್ಡು ಬಾಡಿ.
ಅದಕ್ಕಿಂತ ಮೊದಲು ಮಂಚಿ.
ನಿತೀಶ್ ಮಣಿಪಾಲಲ್ಲಿ ನಿತೀಶ್.
ಇವ ಮಂಚೂರಿ ಇದ್ದಾನೆ ಮಣಿಪಾಲದಲ್ಲಿ.
ನಾವು ರಶ್ ಇದೆ
ಹಾಗಾದ್ರೆ ನಾವೀಗ ಸೀದಾ ಹೋಗುದೆ.
ಸೀದಾ ಹೋಗುದೆ ಮಣಿಪಾಲ.
ಓಕೆ.
ಎಸ್,
ಗೋಕುಲ್ ಟಿಫಿನ್ ಉಂಟಲ್ಲ
ನಾವು ಈಗ
ಹಾಯ್.
ಹೋದು.
ಕಾರ್ಕಳಕ್ಕೆ ಫ್ರಾಗ್ ವಾಚ್ ಇವೆಂಟ್ ಹೋಗ್ತಾ ಇದ್ದೀವಿ.
ಅಲ್ಪ ಎಲ್ಲ ಕಾರ್ದ ಕೀ ಬಾಕಿ ಅದನ್ನು ತೋಜೋಡು ತೂಡಂತ.
ರಾತ್ರಿ 6 ಗಂಟೆಯಿಂದ ರಾತ್ರಿ 9:30ವರೆಗೆ ನಾವು ಪಶ್ಚಿಮ ಘಟ್ಟದ ದಟ್ಟ ಅರಣ್ಯದಲ್ಲಿ ಕಪ್ಪೆಗಳ
ಫಿಲ್ಮ್ ಸ್ಟಾರ್ಟ್ ಆಗ್ತದೆ.
ಅಣ್ಣ ಎಲ್ಲಿ ಅದು?
ಶೋಧನೆ ಮಾಡಲಿಕ್ಕಿದ್ದೇವೆ. ಆ ತಂಡದೊಟ್ಟಿಗೆ ನಾವು ಸಹ ಸೇರ್ಕೊಳ್ತಾ ಇದ್ದೇವೆ. ಈಗ ನಾವು ಉಡುಪಿಯಿಂದ ಹೊರಟಿದ್ದೇವೆ ಮಧ್ಯಾಹ್ನ. ಈಗ ಮೊದಲು ಕಾರ್ಕಳಕ್ಕೆ ರೀಚ್ ಆಗಿ ಅಲ್ಲಿಂದ ಸ್ವಲ್ಪ ಪ್ರವಾಸಿ ತಾಣಗಳನ್ನು ವಿಸಿಟ್ ಮಾಡಿ ಡೈರೆಕ್ಟ್ ಮಾಳಕ್ಕೆ ಹೊರಡ್ತಾ ಇದ್ದೇವೆ.
ಮಣ್ಣ ಪಾಪ
ಇಲ್ಲಿಂದ ಮಾಳ ಎಷ್ಟು ಕಿಲೋಮೀಟರ್ ಆಗ್ತದೆ?
ಇಲ್ಲಿಂದ ಮಾಳಕ್ಕೆ ಕಾರ್ಕಳಕ್ಕೆ 30, ಒಂದು 20, ಒಂದು 50 ಇರ್ಬೋದು.
37, 37.
ನಮ್ಮ ಟೀಮ್ ಜೊತೆ ಈಗ ಅಲ್ಲಿ ಯಾರ್ಯಾರು ಸೇರ್ಕೊಳ್ತಾರೆ?
ನಮ್ಮ ತಂಡದಲ್ಲಿ ಇವಾಗ gururajkv ಅಂತ ಇದ್ದಾರೆ ಒಬ್ಬರು, ನಮ್ಮ ಕಪ್ಪೆ ತಜ್ಞರು. ಅವರ ನೇತೃತ್ವದಲ್ಲಿ ಫ್ರಾಗ್ ವಾಚ್, ಹೌದು, ಅವರ ನೇತೃತ್ವದಲ್ಲಿ ಈಗ ನಮ್ಮ ತಂಡದಲ್ಲಿ ಈಗ ಸದ್ಯಕ್ಕೆ 5 ಮಂದಿ ಇಲ್ಲಿದ್ದೇವೆ.
ಅವರು ಫ್ರಾಗ್ ಎಕ್ಸ್ಪರ್ಟಾ?
ಇನ್ನು ದಾರಿ ಮಧ್ಯೆ ಅಜಿತ್ ಮತ್ತು ನಿತೀಶ್ ಮಂಚಿ ಅವರು ಸೇರಿಕೊಳ್ಳಲಿದ್ದಾರೆ.
ಎಲ್ಲ ಸಮಾನ ಮನಸ್ಕರೇ. ಕಪ್ಪೆ ಬಗ್ಗೆ
ಅದೇನಂತೆ ಅವಿನಾಶ್ ಕಾಮತ್ ಕೂಡ ಕಾರ್ಕಳದಿಂದ ಸೇರಿಕೊಳ್ಳಲಿದ್ದಾರೆ.
ಆಯ್ತಾ?
ಬಟ್
ಕಪ್ಪೆ ಕಪ್ಪೆ ಅದೇನೋ ಇಂಟ್ರೆಸ್ಟ್ ಉಂಟು. ಓ ಕಪ್ಪೆ ಅದಕ್ಕೆ ನೋಡ್ತೀವಿ ಮಾತ್ರ.
ಅದೇ ಬಟರ್ಫ್ಲೈ ಬಗ ಬಟರ್ಫ್ಲೈ ಉಂಟು,
ಬಟರ್ಫ್ಲೈ ಒಂದು ಲೈಫ್ ಒಂಜಿ ಇಂಟ್ರೆಸ್ಟಿಂಗ್ ಅತ್ತ ಮಾರೆ.
ಇಂಟ್ರೆಸ್ಟಿಂಗ್ ಪಾರ್ಟ್ ಅದೇ.
ಆಯ್ಕೊಂಡವು.
ಏನು ಮಾಳ ತಲುಪಿದ್ದೇವೆ ಈಗ. ಜಸ್ಟ್ mannapapu, ಇದೆ ಒಂದೇ mannapapu. ಜಸ್ಟ್ ಈಗ mannapapu ಬಂದು ತಲುಪಿದ್ದೇವೆ ನಾವು. mannapapu ಬಂದು ತಲುಪಿದ್ದೇವೆ ಈಗ. ಇನ್ನು ನಮ್ಮದು ಕಪ್ಪೆ ಬಗ್ಗೆ ಅಧ್ಯಯನಕ್ಕೆ ಹೋಗ್ತಾ ಇದ್ದೇವೆ, ನೋಡುವ.
ಬ್ಯಾಗ್ ಇತ್ತನ ಪಾಡೋಣ.
ಕಾರ್ಕಳಗೆ ಬಂದ್ವಿ ನಾವೀಗ. ದಿನೇಶ್ ಕಿಣಿ ಅವರು ಪಾಸಾದರು, ನಿತೀಶ್ ಮಂಚಿ ಅವರು ಬಂದರು, ಮತ್ತು ಜೀವ, ಮತ್ತು ಉಮೇಶ್ ಮಾರ್ಪಳ್ಳಿ ಅವರು ಬಂದರು, ಮತ್ತು ಇವರು ನಜೀರ್ ಅವರು ಈಗ ಬಂದರು.
ದುರ್ಗಾ ಫಾಲ್ಸ್.
ಸೊ ಇವಾಗ ಫೀಲ್ಡ್ ವಾಕ್ಗೆ ಹೋಗ್ತಾ ಇದ್ದೀವಿ. ಕೆಳಗೆ ದೇವಸ್ಥಾನ ಇದೆ, ಸೊ ಟುವರ್ಡ್ಸ್ ದೇವಸ್ಥಾನ. ರಸ್ತೆಯಲ್ಲಿ ಲೀಚಸ್ ಸಿಗುತ್ತೆ, ಆದರೆ ಲೀಚಸ್ ಸಿಕ್ಕಿದ್ರೆ ಏನು ಭಯ ಪಡ್ಬೇಕಂತಿಲ್ಲ. ಆದಷ್ಟು ದಾರಿಯಲ್ಲೇ ನಡೀರಿ, because ಅಕ್ಕಪಕ್ಕದಲ್ಲಿ ಬೇರೆ ಜೀವಿಗಳಿರುತ್ತೆ. ಕೆಲವು ಚೇಳುಗಳು ಇರ್ಬೋದು ಅಥವಾ ಹಾವುಗಳು ಅಥವಾ ಬೇರೆ ಏನಾದರೂ ಇರ್ಬೋದು. ಸೊ ನಾವು ಅದಕ್ಕೆ ಹೆಚ್ಚಾಗಿ ರಸ್ತೆಯಲ್ಲೇ ನಡೆಯೋಕ್ಕೆ ಪ್ರಯತ್ನ ಮಾಡೋಣ, because ಆದಷ್ಟು ಸೈಲೆಂಟ್ ಆಗಿದ್ದು ನಾವು ನೇಚರನ್ನು ಎಂಜಾಯ್ ಮಾಡೋಣ, ಆಮೇಲೆ ಆದಷ್ಟು ನೇಚರಿಂದ ಕಲಿಯೋಣ.
ಈಗ ಮಳೆನೇ ಜೋರ ಬೀಳ್ತಾ ಇರ್ತಲ್ವಾ, ಆ ಶಬ್ದಕ್ಕೆಲ್ಲ ಅವುಗಳು ಒಗ್ಗಿ ಹೋಗ್ಬಿಟ್ರೆ.
So there may be some species which are gone now, it is not available at all. ಆ ಜಾಗಕ್ಕೆ ಆ ಸ್ಪೀಶೀಸ್ಗಳು ಎವಾಲ್ವ್ ಆಗ್ತಾ ಹೋಗುತ್ತೆ. ಇಲ್ಲಿ ಸಿಕಾಡ ಇರ್ಬೋದು, ಈಗ ಸಿಕಾಡ ಆದ್ಮೇಲೆ ಕಪ್ಪೆಗಳು ಕೂಗ್ಬೋದು. But that is how acoustically space is made. So ಅದು ಅರ್ಥ ಮಾಡ್ಕೊಳ್ಳೋದೇ that's a very good part of science. Wayanad bush frog ಅಂತೇಳಿ ಆ ಕಪ್ಪೆದದು ಕಟಕ್ ಟ್ರಕ್ ಕಟಕ್ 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 ಅಂತ ಬಂತು ಸೌಂಡ್ ಬರ್ತದೆ ನೋಡಿ.
ಅದು ಮರಕಪ್ಪೆವಾ?
ಹೌದು, ಪೊದೆ ಕಪ್ಪೆ.
ಹ್ಞೂ, ಪೊದೆ.
ಹಾಂ, ಕೂಗ್ತಾ ಇದೆ ನೋಡಿ, ಕ್ರಕ್ ಕ್ರಕ್.
ಹ್ಞೂ ಹ್ಞೂ ಸಂಗಾತಿನ ಕರೀದ?
ಹೌದು ಹೌದು, ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಕಾಲ್ಸ್ ಅಂತ ಹೇಳಿ ಮೇಜರ್.
ಎಸ್. ಹಾಂ, ಈಗಂದರೆ
ಈಗ ಈ ಟೈಮಲ್ಲಿ ಏನು ಸೌಂಡ್ ಬರುತ್ತೆ, ಸಂಗಾತಿನ ಕರೆಯೋದಕ್ಕೆ ಕೂಗ್ತಾ ಇರುತ್ತೆ.
ಸಂತಾನಾಭಿವೃದ್ಧಿ ಈ ಟೈಮಲ್ಲಿ.
ಹೌದು ಹೌದು ಹೌದು, ಇದು ಗಂಡು ಕಪ್ಪೆ ಕೂಗ್ತಾ ಇದೆ.
ಅದು ಗಂಡು ಕಪ್ಪೆನಾ?
ಹೆಣ್ಣು ಕಪ್ಪೆ ಕೂಗಲ್ವಾ?
ಹೆಣ್ಣು ಕಪ್ಪೆ ಕೇಳುದು, ಇಲ್ಲ ಕೂಗುದಿಲ್ಲ.
ಅಷ್ಟು ಕೂಗಲ್ಲ. ಓಕೆ,
ಈ ಸೌಂಡೇ ಅದು ಅಟ್ರಾಕ್ಟಿವಾ?
ಸೌಂಡು ಅಟ್ರಾಕ್ಟಿವ್ ಹೌದು, ಸೌಂಡು ಐಡೆಂಟಿಟಿನೂ ಹೌದು.
ಅದು ಸೇಮ್ ಸ್ಪೇಸಸ್.
ಅಂದರೆ ಐಡೆಂಟಿಟಿ ಅಂದರೆ ಹಾಂ, ನಾನು ಇದ್ದೀನಿ ಅಂತಲೂ ಹೌದು, ನಾನು ರೆಡಿ ಇದ್ದೀನಿ ಅಂತಲೂ ಹೌದು.
ಹ್ಞೂ,
ಅದು ಆ ಇದ್ದ ಜಾಗಕ್ಕೆ ಹೋಗ್ತದೆ ಹೆಣ್ಣು ಕಪ್ಪೆ.
ಹಾಂ, ಹುಡ್ಕೊಂಡು ಹೋಗ್ತದೆ.
ಹೌದು ಹೌದು ಹೌದು. ಆಮೇಲೆ ಅವುಗಳಲ್ಲಿ ಅಕೋಸ್ಟಿಕ್ ನಿಶ್ ಪಾರ್ಟಿಷನಿಂಗ್ ಅಂತ ಹೇಳ್ತಾರೆ. ಅಂದರೆ ಏನು, ಒಂದು ಕಪ್ಪೆ ಯಾವ ಫ್ರೀಕ್ವೆನ್ಸಿಲಿ ಕೂಗುತ್ತೆ, ಜನರಲಿ ಇನ್ನೊಂದು ಸ್ಪೀಶೀಸ್ ಆ ಫ್ರೀಕ್ವೆನ್ಸಿಲಿ ಕೂಗುದಿಲ್ಲ, ಅದಕ್ಕಿಂತ ಹೆಚ್ಚಿರುತ್ತೆ ಅಥವಾ ಅದಕ್ಕಿಂತ ಕೆಳಗಡೆ ಇರುತ್ತೆ.
ಆ ಕಪ್ಪೆ ಇಲ್ಲಿದೆ, ಬಟ್ ತುಂಬಾ ಚಿಕ್ಕದು.
ಈ ಜಾಗದಲ್ಲಿ ಈಗ ನಿಶಬ್ದವಾಗಿ ನಾವು ಕೇಳಿದರೆ
ಹ್ಮ್.
ಇಲ್ಲಿ 4-5 ಪ್ರಭೇದದ ಕಪ್ಪೆಗಳು ಕೂಗ್ತಾ ಇದೆ. ಒಂದು ಅಲ್ಲಿಂದ ಬರ್ತಾ ಇರುವಂಥ ಶಬ್ದ ಅದು.
ಓಕೆ.
ಅದು ಅತಿ ಚಿಕ್ಕ ಕಪ್ಪೆ, ನೀರ ಹತ್ರ ಇರುತ್ತೆ, ಈ ರೀತಿಯಾಗಿ ಕೂಗ್ತಾ ಇರ್ತದೆ. ಇನ್ನೊಂದು ಶಬ್ದ ಮರದ ಹತ್ರ ಬರ್ತಾ ಇದೆ, ಅಲ್ಲಿ ಟಕ್ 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 ಅಂತ ಹೇಳಿ ಅಲ್ಲಿ ಮೇಲ್ಗಡೆ ಬರ್ತಾ ಇದೆ. ಇನ್ನೊಂದು ಶಬ್ದ ಈ ಕಡೆಯಿಂದ ಬರ್ತಾ ಇದೆ, ಟ್ರಕ್ ಅಂತ ಹೇಳಿ ಬರ್ತಾ ಇದೆ. ಇದ್ರ ಮಧ್ಯದಲ್ಲಿ ಮತ್ತೊಂದು ಶಬ್ದ ಇದೆ, ಅದು ಬರೀ ಟಿಕ್ ಅಷ್ಟೇ ಬರ್ತಾ ಇದೆ ಶಬ್ದ.
ನಾವೀಗ ಪಶ್ಚಿಮ ಘಟ್ಟದ ದಟ್ಟ ಅರಣ್ಯದಲ್ಲಿ ಕಪ್ಪೆ ತಜ್ಞರಾದ gururajkv ಅವರ ನೇತೃತ್ವದ ಕಪ್ಪೆ ಅಧ್ಯಯನ ತಂಡದೊಂದಿಗೆ ಇದ್ದೇವೆ ನಾವು. ನಾವೆಲ್ಲ ಉಡುಪಿ ಪತ್ರಕರ್ತರ ತಂಡ ಈ ಒಂದು ಅಧ್ಯಯನದೊಂದಿಗೆ ನಾವು ಸಹ ಆಸಕ್ತಿಯಿಂದ ಕೈ ಜೋಡಿಸಿದ್ದೇವೆ. ಈಗಾಗಲೇ ಸುಮಾರು 4-5 ಪ್ರಭೇದಗಳನ್ನು, ಇಲ್ಲಿಯ ಸ್ಥಳೀಯವೇ ಆಗಿರುವ, ಇಲ್ಲಿ ಮಾತ್ರ ಕಂಡುಬರುವ ಸುಮಾರು 4-5 ಪ್ರಭೇದದ ಕಪ್ಪೆಗಳನ್ನು ವೀಕ್ಷಣೆ ಮಾಡಿದ್ದೇವೆ. ಇದೊಂದು ನಮಗೆ ತುಂಬ ಅಪರೂಪದ ಮತ್ತು ಲೈಫ್ ಲಾಂಗ್ ಮರೆಯಲಾರದಂಥ ಅನುಭವ. ಇದು ಯಾರಿಗೂ ಸಿಗಲ್ಲ. ನಮಗೆ ಒಂದು ಅನುಭವ, ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಪುರುಷೋತ್ತಮ ಅಡುವರು ಮತ್ತು gururajkv ಅವರ ತಂಡ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಲೀಪಿಂಗ್ ಫ್ರಾಗ್ಗಳ ಫ್ಯಾಮಿಲಿಗೆ ಬರುತ್ತೆ ಇದು. ಇಂದಿರಾನ ಗುಂಡಿಯ ಕೇಳಿದಿರಲ್ಲ, ಅದೇ ಟೈಪ್ ಇದು ಪ್ರಭೇದ ಇದು. ಒಂದು ಪ್ರಭೇದ ಇದೆ ಗುಂಡಿಯಾದ ಹತ್ರ, ಇಂದಿರಾನ ಗುಂಡಿಯ ಅಂತ ಹೇಳಿ ಇದೆ. ಅದೇ ಪ್ರಭೇದವೇನೋ ಗೊತ್ತಿಲ್ಲ ನನಗೆ, ನಾನು ನೋಡಿ ಹೇಳಬೇಕು. ಸೊ ಅದು endangered species, critically endangered species.
Light light.
ಇದು ಕೆಂಪೊಳೆ ನೈಟ್ ಫ್ರಾಗ್ ಅಂತಾರೆ. ಇದು 1917ನೇ ಇಸ್ವಿಲಿ ಕಂಡಿಡಿದಂಥ ಕಪ್ಪೆ. CNR Rao ಅನ್ನೋರು ಕಂಡುಹಿಡಿದಿದ್ದು.
ಹಾಂ, ರೈಟ್ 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 ಬ್ಯಾಕ್.
ಕೂಗಿದ್ರೆ ಗೊತ್ತಾಗ್ತದೆ. ಅದು ಹಾರ್ಟ್ ಎಲ್ಲ ಬೀಟ್ ಆಗ್ತಾ ಇದೆ, ಲಂಗ್ಸ್ ಅದು ಬೀಟ್ ಕಾಣುತ್ತೆ ನೋಡಿ.
ಅದು ಸೇಮ ಸರ್ ಇದು?
ಹೌದು, ಇದು
ಯಾವುದು ಇದು?
Which colour is it?
There is no color for this.
ಇಲ್ಲಿ 90% ಮರಗಪ್ಪೆ ಇರುದಾ ಜಾಸ್ತಿ?
ಇಲ್ಲ, ಹಾಗೆ ಎಲ್ಲದೂ ಉಂಟು, ಎಲ್ಲ ಪ್ರಭೇದದ್ದು ಉಂಟು.
ನೆಲಗಪ್ಪೆ, ನೆಲಗಪ್ಪೆ.
ಹೌದು. ಇನ್ನು ಸ್ಟ್ರೀಮ್ ನಾವು ನೋಡಿಲ್ಲ, ಯಾಕಂದ್ರೆ ನೀರ ಹತ್ರ ಹೋಗೇ ಇಲ್ಲ ನಾವು.
ಹೌದಲ್ಲ.
ಇಲ್ಲಿ ಮಾತ್ರನೇ ಇರುವುದು ಕೆಲವು.
ಆ ಡ್ಯಾನ್ಸಿಂಗ್ ಫ್ರಾಗ್ಗಳು ಉಂಟು ಇಲ್ಲಿ.
ಕೆಳಗೆ ಹೌದಾ, ಉಂಟಲ್ಲ?
ಹಾಂ,
ಡ್ಯಾನ್ಸಿಂಗ್.
ಬಟ್ ಈಗ ಅದು ಆಕ್ಟಿವ್ ಇರೋದಿಲ್ಲ. ಅದು ಪೋಸ್ಟ್ ಮಾನ್ಸೂನ್, ಅಂದರೆ ಮಳೆ ಕಮ್ಮಿ ಆಗಿ ತೊರೆದು ಸ್ಪೀಡ್ ಕಮ್ಮಿ ಆದಮೇಲೆ ಅವ್ರದ್ದು ಡ್ಯಾನ್ಸ್ ಶುರು ಮಾಡ್ತಾರೆ. ಇದು ವಯನಾಡ್ ಬುಷ್ ಫ್ರಾಗ್ ಅಂತ ಹೇಳಿ. ಇದು ಹೀಗೆ ಗಿಡದಲ್ಲಿ ಹೀಗೆ ಕೂತ್ಕೊಂಡು ಆ ರೀತಿ ಶಬ್ದ ಮಾಡುತ್ತೆ. ಟ್ರಿಕ್ ವೆಸ್ಟರ್ನ್ ಟ್ರೀ ಫ್ರಾಗ್ ಅಂತ ಕರೀತಾರೆ. ಇದ್ರ ಸೌಂಡ್ ಬರ್ತಾ ಇದೆ ನೋಡಿ, ಕ್ರಿಕ್ ಕಟ್ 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 ಅಂತ ಸೌಂಡ್ ಬರೋದು ಇದೆ ಕಪ್ಪೆದು.
ಓಕೆ.
ಅದೇ ಈ ನೆಲಗಪ್ಪೆಗಳು ಏನು ಮಾಡುತ್ತೆ ಅಂದರೆ, ಗಂಡು ಸಂತಾನಾಭಿವೃದ್ಧಿ ಸಮಯದಲ್ಲಿ ಹಳದಿ ಬಣ್ಣಕ್ಕೆ ತಿರುಗುತ್ತೆ.
ಗಂಡುಗಳೆಲ್ಲ ಹಳದಿ ಬಣ್ಣದಲ್ಲಿರುತ್ತೆ, ಹೆಣ್ಣು ಮಾತ್ರ ಬ್ರೌನ್ ಅಥವಾ ಈ ಬೂದು ಬಣ್ಣ, ಈ ಟೈಪಿನ ಬಣ್ಣದಲ್ಲಿರುತ್ತೆ. ಸೊ ಅದು ಯಾಕೆ ಹಂಗೆ ಮಾಡುತ್ತೆ ಅಂದ್ರೆ ಗಂಡು ಗಂಡಿಗೆ ಸಿಗ್ನಲ್ ಕೊಡುತ್ತೆ, ಅಂದ್ರೆ ನಾವು ಒಂದೇ ಬಣ್ಣದಲ್ಲಿದ್ದೀವಿ, ನಾವು ಹತ್ರ ಹೋಗುದು ಬೇಡ ಒಬ್ರಿಗೊಬ್ರು ಅಂತ.
ಕಾರ್ಕಳದಿಂದ frog Watch
right right right. ಹತ್ತಿ ಬದ್ ಹತ್ತಿ ಬದ್ ಮಾಡ್ಲಿ, ಹತ್ತಿ ಬದ್ ಮಾಡ್ಲಿ.
ಕಾರ್ಕಳದಿಂದ
ರೈಟ್ ಕಿಣಿ ಅದು.
ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಈಗ ಮಾಳದಿಂದ ಹೊರಡ್ತಾ ಇದ್ದೀವಿ ನಾವು. ಎಲ್ಲ ಊಟ ಎಲ್ಲ ಅಲ್ಲೇ ಆಯಿತು ನಮ್ಮದು.
ಸುಮಾರು 10:30 ಗಂಟೆ ರಾತ್ರಿ ಆಗಿದೆ ಈಗ.
ಹಾಂ ಹಾಂ.